ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದ ಕಾಡಿನ ಕತೆ ಬಾಳೆತೋಟದ ಸ್ವಾಮಿ ಭಾಗ ನಾಲ್ಕು. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಕೆಲ ನಿಮಿಷಗಳ ತರುವಾಯ ಬಿದಿರು ತಟಿಕೆಯೊಳಗಿಂದ ಬೆಳಕು ಕಾಣಿಸಿತು. ಆಮೇಲೂ ಸ್ವಾಮಿ ಬಾಗಿಲು ತೆರೆಯಲು ಕೊಂಚ ಕಾಲ ಹಿಡಿಯಿತು. ತನ್ನ ವೇಷಭೂಷಣ ಬದಲಿಸುತ್ತಿದ್ದನೆಂದು ಕಾಣುತ್ತದೆ. ನಿಧಾನವಾಗಿ ಬಾಗಿಲು ತೆರೆದುಕೊಂಡು ಸಾಧು ಹೊರಬಂದ. ಈ ಸಾರಿ ಅವನ ಮೈ ಮೇಲೆ ಏನೂ ಇರಲಿಲ್ಲ. ಕುತ್ತಿಗೆಯಲ್ಲೊಂದು ರುದ್ರಾಕ್ಷಿ ಮಣಿಮಾಲೆ, ಸೊಂಟದ ಕೆಳಗೊಂದು ಲಂಗೋಟಿ. ನಾನು ನೇರವಾಗಿ ಅವನ ಮುಖಕ್ಕೆ ಟಾರ್ಚ್ ಬಿಟ್ಟೆ. ಟಾರ್ಚಿನ ಕಣ್ಣು ಕೋರೈಸುವ ಪ್ರಕಾಶಕ್ಕೂ ಕಣ್ಣು ಮಿಟುಕಿಸದೆ ಮುಖದಲ್ಲಿ ಅಪಹಾಸ್ಯದ ನಗೆ ನಗುತ್ತಾ, ಬಿಳಿ ಮನುಷ್ಯ, ಈ ವಯಸ್ಸಿನಲ್ಲಿ ಜೋರಾಗಿ ಓಡಬಲ್ಲ, ಆದ್ರೆ ನಿನ್ನ ಕಡೆ ಗಹಗಹಿಸಿ ಅಟ್ಟಹಾಸ ಮಾಡಿದ ಹುಲಿಯ ಭೂತದಷ್ಟು ವೇಗವಾಗಿ ಓಡಲು ನಿನ್ನ ಕೈಲಾದೀತೆ ಎಂದ. ಉಕ್ಕುತ್ತಿದ್ದ ಕೋಪವನ್ನು ಹೇಗೋ ಹತ್ತಿಕ್ಕಿ, ನೀನು ಎಷ್ಟೇ ಜೋರಾಗಿ ಓಡುವುದು ಕಲಿತಿದ್ದರೂ ಹುಷಾರಾಗಿರು, ನಿನ್ನ ಕಳ್ಳಾಟ ನರಭಕ್ಷಕನ ಹತ್ತಿರ ಆಡಲು ಹೋದೀಯ, ಆವತ್ತೇ ನಿನ್ನ ನಾಟಕದ ಕೊನೆ ಅಂಕ, ತಿಳಿದಿರು ಎಂದವನೇ ಅವನ ಪ್ರತ್ಯುತ್ತರಕ್ಕೂ ಕಾಯದೆ ಮುಖದಿರುವಿ ಹೊರಟೆ. ಬೆನ್ನ ಹಿಂದೆ ಬೋರ ನಿಂತಿದ್ದ. ದಾಪುಗಾಲಿಟ್ಟು ನನ್ನ ಕಾಲಿಗೆ ತೊಡರಿಕೊಂಡ. ನಾನು ಟಾರ್ಚ್ ಸಮೇತ ಓಡಿದಾಗ ಹೆದರಿ ತಬ್ಬಿಬ್ಬಾಗಿದ್ದ ಅವನು ಒಬ್ಬನೇ ಕಾಡಿನಲ್ಲಿ ಕೂರಲಾರದೆ ನನ್ನ ಬೆನ್ನಿಗೆ ಓಡಿ ಬಂದಿದ್ದ. ಅವನೊಡನೆ ನೇರವಾಗಿ ಕಾಡಿನ ಮಾವಿನ ಮರದತ್ತ ಹೆಜ್ಜೆ ಹಾಕಿದೆ. ಈ ಕಳ್ಳ ಸಾಧು ಮತ್ತೊಮ್ಮೆ ನನಗೆ ಚಳ್ಳೆ ಹಣ್ಣು ತಿನ್ನಿಸಿದನಲ್ಲ ಎಂಬ ಸಿಟ್ಟಿನಲ್ಲಿ ಅಲ್ಲೇ ಆಸುಪಾಸಿನಲ್ಲಿ ಇರಬಹುದಾದ ನರಭಕ್ಷಕನ ಬಗ್ಗೆ ಒಂದು ಕ್ಷಣ ಸಹ ಯೋಚಿಸಲು ಸಾಧ್ಯವಾಗಲಿಲ್ಲ. ಇನ್ನೊಂದು ನಿದ್ದೆಗೆಟ್ಟ ರಾತ್ರಿ ಕಳೆಯಬೇಕಾಯಿತು. ನರಭಕ್ಷಕ ಹಳ್ಳದ ಆಚೆಯಿಂದ ಮೂರು ಸಾರಿ ಗರ್ಜಿಸಿದೊಂದನ್ನುಳಿದರೆ ಮತ್ತೇನು ಸಂಭವಿಸಲಿಲ್ಲ. ಬೆಳಗಾಗುತ್ತಿದ್ದಂತೆಯೇ ನಮ್ಮ ಆಯಾಸ ಬೇಸರಗಳನ್ನೆಲ್ಲ ಬದಿಗಿಕ್ಕಿ ಹೇಗಾದರೂ ಮಾಡಿ ಎಮ್ಮೆ ಕರುಗಳನ್ನು ದನಗಳನ್ನು ಸಂಪಾದಿಸಲು ಮುಷ್ಣಿಗುಂಡಿ ಕಡೆಗೆ ಹೆಜ್ಜೆ ಹಾಕಿದೆವು. ಮುಷ್ಣಿಗುಂಡಿಯಲ್ಲಿ ಅರ್ಧ ದಿನವೆಲ್ಲ ಚೌಕಾಸಿ ಮಾಡಿದ ಮೇಲೆ ಒಂದು ಕೆಂದು ಹೋರಿಗರುವು, ಎರಡು ಕೋಣಗರುಗಳು ಸಿಕ್ಕಿದವು. ಅವನ್ನು ನಾವು ಬೀಡು ಬಿಟ್ಟಿದ್ದ ಮಾವಿನ ಮರದ ಕೆಳಗೆ ನಡೆಸಿಕೊಂಡು ಬಂದು ಕಟ್ಟಿ ಹಾಕೋದ್ರೊಳಗೆ ಮಧ್ಯಾಹ್ನ ಒಂದು ಗಂಟೆ ಆಯಿತು. ಮತ್ತೆ ರಾತ್ರಿ ನಿದ್ದೆಗೆಡಬೇಕಿತ್ತು. ಎರಡು ದಿನದಿಂದ ನಿದ್ದೆ ಇಲ್ಲದ ಆಯಾಸದಲ್ಲಿ ಸುಸ್ತಾಗಿ ಅಲ್ಲೇ ಸುತ್ತಮುತ್ತ ಇರಬಹುದಾದ ನರಭಕ್ಷಕನ ಪರಿವೆಯನ್ನೂ ಆಲಕ್ಷಿಸಿ ಆ ಕರುಗಳನ್ನು ಕಟ್ಟಿ ಹಾಕಿ ನಿದ್ದೆ ಹೋದೆವು. ಮಧ್ಯಾಹ್ನ ನಾಲ್ಕು ಗಂಟೆಗೆ ಸರಿಯಾಗಿ ನನಗೆ ಎಚ್ಚರಾಯಿತು. ಮೂರು ಗಂಟೆಯ ನಿದ್ದೆ ನನ್ನ ಮಾನಸಿಕ ಮತ್ತು ದೈಹಿಕ ಆಯಾಸವನ್ನೆಲ್ಲ ನೀಗಿದ್ದರಿಂದ ಹೊಸ ಲವಲವಿಕೆಯಿಂದ ಎದ್ದು ಕಾರ್ಯೋನ್ಮುಖನಾದೆ. ಹುಲಿ ಶಿಕಾರಿಗೆ ತಯಾರಿ ಮಾಡಿಕೊಳ್ಳಲು ನಮಗೆ ಎರಡೂವರೆ ಗಂಟೆ ಕಾಲಾವಕಾಶವಿತ್ತು. ಈಗ ನಾನು ವಿವರಿಸುವ ಇಲ್ಲಿನ ಭೌಗೋಳಿಕ ಲಕ್ಷಣ ಮತ್ತು ದಿಕ್ಕುಗಳ ವಿವರಗಳನ್ನು ನೀವು ಕೊಂಚ ಗಮನವಿಟ್ಟು ಕೇಳಬೇಕು. ಏಕೆಂದರೆ ಮುಂದೆ ನಡೆದ ಘಟನಾವಳಿಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಇದು ಬಹಳ ಅಗತ್ಯ.
ನೀಲಗಿರಿ ಪರ್ವತಗಳ ಮುಖ್ಯ ಗಿರಿಪಂಕ್ತಿಗಳು ನಮ್ಮ ದಕ್ಷಿಣಕ್ಕಿದ್ದವು. ಆದರೆ ಆ ಪರ್ವತಗಳ ಹಲವಾರು ಉಪಶಿಖರಗಳು ನಮ್ಮ ಪಶ್ಚಿಮಕ್ಕೆ ಚಲ್ಲಾಪಿಲ್ಲಿಯಾಗಿ ಚದುರಿದಂತಿದ್ದವು. ಈ ಗುಡ್ಡಗಳ ತಪ್ಪಲಿನಲ್ಲಿಯೇ ಉದಕಮಂಡಲಕ್ಕೆ ಹೋಗುವ ದಾರಿ ದಕ್ಷಿಣದಿಂದ ಉತ್ತರಕ್ಕೆ ಮುಷ್ಟಿಗುಂಡಿ ಕಡೆಗೆ ಹೋಗುತ್ತಿತ್ತು. ನೀಲಗಿರಿ ಕಡೆಯಿಂದ ಬರುವ ಹಳ್ಳ ಈ ರಸ್ತೆ ಪಕ್ಕ ಅಂಕುಡೊಂಕಾಗಿ ಹರಿಯುತ್ತಾ ಕಾಡೊಳಗೆ ಮುಂದೆ ಸುಮಾರು ಹತ್ತು ಮೈಲಿ ದೂರದಲ್ಲಿ ಮೋಯಾರ್ ನದಿಯನ್ನು ಸೇರುತ್ತದೆ. ಈ ನದಿಗೂ ರಸ್ತೆಗೂ ನಡುವೆ ಕುರುಚಲು ಕಾಡು ಹಲವೆಡೆ ಒಂದು ಮೈಲಿ ಅಗಲಕ್ಕೂ ಕೆಲವೆಡೆ ಹಲವು ಗಜಗಳ ಅಗಲಕ್ಕೂ ರಸ್ತೆಗೂ ಹಳ್ಳಕ್ಕೂ ನಡುವೆ ಹಬ್ಬಿಕೊಂಡಿದೆ. ಈ ಹಳ್ಳದುದ್ದಕ್ಕೂ ಮತ್ತು ಆಚೆಗೂ ಮತ್ತೊಂದು ದಂಡೆಯಿಂದ ದಟ್ಟ ಕಾಡು ಆರಂಭವಾಗುತ್ತದೆ. ಬಾಳೆತೋಟ ಊರು ನೀಲಗಿರಿಯ ಮುಖ್ಯ ಪರ್ವತ ಶ್ರೇಣಿಗಳ ತಪ್ಪಲಲ್ಲಿ ಹಳ್ಳದ ದಂಡೆಗೆ ಕೊಂಚ ದೂರದಲ್ಲಿದೆ. ನಾನು ಮೊದಲೇ ಹೇಳಿದಂತೆ ಈ ತಪ್ಪಲಲ್ಲೇ ನರಭಕ್ಷಕ ಎಲ್ಲೋ ಠಾಣ್ಯ ಹೂಡಿತ್ತು. ಹಿಂದಿನ ಎರಡು ರಾತ್ರಿಗಳಲ್ಲೂ ಹುಲಿಯ ಘರ್ಜನೆ ನಮಗೆ ಕೇಳಿ ಬಂದದ್ದು ಈ ದಿಕ್ಕಿನಿಂದಲೇ. ಆದ್ದರಿಂದ ನಾನು ಹಾಗೆ ಊಹಿಸುತ್ತೇನೆ. ಆದ್ದರಿಂದ ನಾನು ಒಂದು ಕರುವನ್ನು ಈ ರಸ್ತೆಗೆ ಸಮೀಪವಾದ ಕಾಡೊಳಗೆ ಬಾಳೆತೋಟ ದಾಟಿದ ಕೂಡಲೇ ಎಲ್ಲಾದರೂ ಒಂದು ಕಡೆ ಕಟ್ಟಬೇಕು. ಇನ್ನೊಂದನ್ನು ಹಳ್ಳದ ದಂಡೆಯಲ್ಲೇ ಹುಲಿಯ ಕಣ್ಣಿಗೆ ಕಾಣುವಂತೆ ನನ್ನ ಮೊದಲನೆಯ ಕರು ಕಟ್ಟಿದ ಜಾಗಕ್ಕೆ ಪೂರ್ವದಲ್ಲಿ ಕಟ್ಟಬೇಕು. ಮೂರನೆಯದು ದಾರಿಯ ಪಶ್ಚಿಮಕ್ಕೆ ಸಮಾನಾಂತರವಾಗಿ ಹಬ್ಬಿದ್ದ ಗುಡ್ಡಗಳ ತಪ್ಪಲಲ್ಲಿ ಕಟ್ಟಬೇಕು. ಹುಲಿ ಯಾವ ದಿಕ್ಕಿನಿಂದ ಬಾಳೆತೋಟ ಸಮೀಪಿಸಿದರೂ ಒಂದಲ್ಲ ಒಂದು ಅದಕ್ಕೆ ಕಂಡೇ ಕಾಣುತ್ತದೆ ಎಂದು ನಾನು ಲೆಕ್ಕ ಹಾಕಿದೆ. ನನ್ನ ಯೋಜನೆಗೆ ಸದ್ಯಕ್ಕಿದ್ದ ಒಂದೇ ತೊಂದರೆ ಎಂದರೆ ಇದನ್ನು ಕಾರ್ಯಗತಗೊಳಿಸಲು ಅಗತ್ಯವಿದ್ದ ಕನಿಷ್ಠ ಕಾಲಾವಕಾಶ ಸಹ ಇರಲಿಲ್ಲ. ಆದ್ದರಿಂದ ಎಲ್ಲಾದರೂ ಸೂಕ್ತ ಸ್ಥಳದಲ್ಲಿ ಒಂದೇ ಒಂದು ಕಡೆ ಒಂದು ಕರು ಕಟ್ಟಿ ನಾನು ಮರದ ಮೇಲೆ ಕಾಯುವುದೊಂದೇ ಇವತ್ತು ನಾನು ಮಾಡಬಹುದಾಗಿದ್ದ ಕೆಲಸ. ಅದನ್ನು ನಾನು ಕೂಡಲೇ ಕೈಗೊಳ್ಳಬೇಕಿತ್ತು. ಮಿಕ್ಕವೆರಡನ್ನೂ ಒಯ್ದು ಮನೆಯ ಬಳಿ ಕಟ್ಟಿರು ಎಂದು ಬೋರನಿಗೆ ಹೇಳಲು ನಿರ್ಧರಿಸಿದೆ. ಈಗ ಇರುವ ಪ್ರಶ್ನೆ ಎಂದರೆ ಈ ಮೂರು ಜಾಗಗಳಲ್ಲಿ ಯಾವುದನ್ನು ಆರಿಸಿ ಇವತ್ತು ಕುಳಿತುಕೊಳ್ಳುವುದು ಎಂದು. ಏಕೆಂದರೆ ಹುಲಿ ಬರುವ ಸಾಧ್ಯತೆ ಅತ್ಯಂತ ಹೆಚ್ಚಿರುವ ಸ್ಥಳ ಊಹಿಸಿ ನಾನು ಕುಳಿತುಕೊಳ್ಳಬೇಕಿತ್ತು. ನಿನ್ನೆ ಮೊನ್ನೆ ಎರಡೂ ದಿನವೂ ಹುಲಿ ಹಳ್ಳದ ಆಚೆ ದಂಡೆಯಿಂದ ಘರ್ಜಿಸುತ್ತಾ ಬಂದಿತ್ತು. ಹುಲಿಗಳ ಶಿಕಾರಿ ಅಭ್ಯಾಸದ ಪ್ರಕಾರ ಅವು ಪ್ರತಿದಿನವೂ ಉಪಯೋಗಿಸಿದ ಮಾರ್ಗವನ್ನೇ ಮತ್ತೆ ಮತ್ತೆ ಉಪಯೋಗಿಸುವುದು ಅಸಂಭವವೆಂದು ನನಗೆ ಅನ್ನಿಸಿತು. ಆದ್ದರಿಂದ ಈ ಸಾರಿ ಅದು ರಸ್ತೆಗುಂಟ ಬಾಳೆತೋಟದತ್ತ ಬರಬಹುದು, ಇಲ್ಲವೇ ಪಶ್ಚಿಮದಲ್ಲಿದ್ದ ಗುಡ್ಡದ ತಪ್ಪಲಿನ ಮುಖಾಂತರ ಸಾಧು ಗುಡಿಸಲಿನ ಕಡೆಗೆ ಬರಬಹುದು ಎಂದು ಊಹಿಸಿದೆ. ನಾನು ಬೋರ ಸಾಧು ಗುಡಿಸಲಿನ ಬಳಿ ಅರ್ಧ ಪರ್ಲಾಂಗು ದೂರದಲ್ಲಿ ಹುಲಿಯ ಹಳೆ ಹೆಜ್ಜೆ ಗುರುತುಗಳನ್ನು ನೋಡಿದ್ದೆವು. ಹಿಂದಿನ ದಿನ ಹುಲಿ ಅತ್ತಣಿಂದ ಬಂದಿರಲಿಲ್ಲ.
ಇವನ್ನೆಲ್ಲ ಪರಿಗಣಿಸಿದರೆ ಹುಲಿ ಬಾಳೆ ತೋಟದ ಪಶ್ಚಿಮದಿಂದ ಬರಬಹುದೆಂದು ಲೆಕ್ಕ ಹಾಕಿದೆ. ನನ್ನ ಲೆಕ್ಕಾಚಾರಕ್ಕೆ ಊಹೆಯಲ್ಲದೆ ಬೇರಾವ ಆಧಾರವೂ ಇರಲಿಲ್ಲವೆನ್ನಿ. ಅದು ನೆಟ್ಟಗೆ ದಾರಿಗುಂಟ ನಡೆದೇ ಸಾಧು ಗುಡಿಸಲನ್ನು ಸಮೀಪಿಸಿದರೂ ಸಮೀಪಿಸಿದೆ. ಏನಾದರಾಗಲಿ, ಪಶ್ಚಿಮಕ್ಕಿದ್ದ ಗುಡ್ಡದ ತಪ್ಪಲಲ್ಲಿ ಕರು ಕಟ್ಟಿ ಒಂದು ಚಾನ್ಸ್ ನೋಡೇ ಬಿಡುವುದೆಂದು ನಿರ್ಧರಿಸಿದೆ. ನನ್ನ ನಿರ್ಧಾರ ಬೋರನಿಗೆ ತಿಳಿಸಿ ಅವಸರದಲ್ಲಿ ಮೂರು ಕರುಗಳನ್ನು ಬಿಚ್ಚಿಕೊಂಡು ಬೋರನ ಹುಲ್ಲು ಗುಡಿಸಲಿನತ್ತ ಹೊಡೆದುಕೊಂಡು ಹೋದೆವು. ಬಾಳೆ ತೋಟದಿಂದ ಎರಡು ಪರ್ಲಾಂಗ್ ದೂರದಲ್ಲಿ ನಾಲ್ಕಾರು ಅದೇ ರೀತಿಯ ಗುಡಿಸಲುಗಳ ಪಕ್ಕ ಅವನ ಗುಡಿಸಲು ಇತ್ತು. ಅಲ್ಲಿ ಕೋಣಗಳನ್ನು ಕಟ್ಟಿ ಹೋರಿಗರುವನ್ನು ಗುಡ್ಡದ ತಪ್ಪಲಿನತ್ತ ಹೊಡೆದುಕೊಂಡು ನಡೆದೆವು. ಗುಡ್ಡದ ತಪ್ಪಲಿನಿಂದ ಹಳ್ಳದ ಕಡೆಗೆ ಹರಿದು ಹೋಗುತ್ತಿದ್ದ ಸಣ್ಣ ಝರಿಯ ದಡಕ್ಕೆ ಹೋದೆವು. ಝರಿಯಲ್ಲಿ ನೀರೇನೂ ಹರಿಯುತ್ತಿರಲಿಲ್ಲ, ನೆಲ ಮಾತ್ರ ತೇವವಾಗಿತ್ತು. ಝರಿಯ ದಡದಲ್ಲಿ ಹುಲಿ ಹೆಜ್ಜೆ ಗುರುತುಗಳು ಯಥೇಚ್ಛವಾಗಿ ಕೆಸರಲ್ಲಿ ಮೂಡಿದ್ದು ಗೋಚರಿಸಿತು. ಹುಲಿ ಆ ದಿಕ್ಕಿನಿಂದ ಆಗಮಿಸುವಾಗ ನಿರ್ಗಮಿಸುವಾಗ ಇದೇ ದಾರಿಯನ್ನು ಬಳಸುತ್ತಿದ್ದೆಂದು ನನ್ನ ಲೆಕ್ಕಾಚಾರಕ್ಕೆ ಬಹಳ ಖುಷಿಯಾಯಿತು. ಅಲ್ಲಿ ದಿಣ್ಣೆಯ ಮೇಲೊಂದು ಅಗಲವಾದ ದಟ್ಟ ಎಲೆಗಳಿದ್ದ ಮತ್ತಿ ಮರ ಇತ್ತು. ಹುಲಿಗೆ ಅರಿವಾಗದಂತೆ ಮಚಾನು ಕಟ್ಟಿ ಕೂರಲು ಅದರ ಎಲೆಗಳು ಸಾಕಷ್ಟು ದಟ್ಟವಾಗಿದ್ದ ಕಾರಣ ಅದನ್ನೇ ಆರಿಸಿಕೊಂಡೆ. ಅದರ ತೊಗಟೆ ಸಹ ಒರಟಾಗಿದ್ದು ಮಚಾನಿನ ದಾರ ಬಿಗಿಯಲು ಅನುಕೂಲವಾಗಿತ್ತು. ಆ ಮರದಿಂದ ಸುಮಾರು ಹದಿನೈದು ಅಡಿ ಆಚೆ ಝರಿಗೆ ಸಮೀಪದಲ್ಲಿ ಹೋರಿಗರುವನ್ನು ಕಟ್ಟಲು ನಿರ್ಧರಿಸಿದೆವು. ಮತ್ತಿ ಮರದ ಎಲೆಗಳು ಸಾಕಷ್ಟು ವಿಸ್ತಾರವಾಗಿ ದಟ್ಟವಾಗಿದ್ದುದರಿಂದ ನಮಗೆ ಮರದ ಮೇಲೆ ಕೂರಲು ಅಂಥ ವ್ಯಾಪಕವಾದ ಏರ್ಪಾಡಿನ ಅಗತ್ಯವೇನೂ ಇರಲಿಲ್ಲ. ಅಲ್ಲದೆ ಮರದಲ್ಲಿ ಮೂರು ಕವಲಾಗಿ ಕೊಂಬೆಯೊಡೆದಿದ್ದುದರಿಂದ ಅದರ ಕವೆಗಳ ನಡುವೆ ಕುಳಿತುಕೊಳ್ಳಲು ಜಾಗ ಸಾಕಷ್ಟು ಇತ್ತು. ಅಲ್ಲೇ ಒಂದಷ್ಟು ಹಸಿ ಸೊಪ್ಪನ್ನು ಅಗಲವಾದ ಎಲೆಗಳನ್ನು ತುರುಕಿ ಕುಳಿತುಕೊಳ್ಳಲು ಜಾಗ ಮಾಡಿಕೊಂಡೆ. ಅದೇನೋ ಅತ್ಯುತ್ತಮವಾಗಿ ರಚಿಸಿದ ಮಚಾನೆಂದು ಹೇಳುವಂತಿರಲಿಲ್ಲ. ಆದರೆ ಅವತ್ತಿನ ರಾತ್ರಿ ನಿಭಾಯಿಸಲು ಏನೂ ಅಡ್ಡಿರಲಿಲ್ಲ. ಅಷ್ಟೆಲ್ಲ ಮಾಡಿ ಮುಗಿಸುವ ಹೊತ್ತಿಗೆ ಸಂಜೆ ಐದೂವರೆ ಗಂಟೆಯಾಯಿತು. ಇನ್ನು ತಡ ಮಾಡುವಂತಿರಲಿಲ್ಲ. ಆದರೆ ಬೋರ ಆ ಹೊತ್ತಿನಲ್ಲಿ ನಿರಾಯುಧನಾಗಿ ಹಟ್ಟಿಗೆ ಒಬ್ಬನೇ ಹಿಂತಿರುಗುವುದು ಹೇಗೆ? ಅಲ್ಲದೆ ಈಗಾಗಲೇ ಹುಲಿ ಗುಡ್ಡದ ನೆತ್ತಿಯಲ್ಲೆಲ್ಲೋ ಇದ್ದರೆ ಅದು ನಮ್ಮ ಓಡಾಟವನ್ನೆಲ್ಲ ಸುಲಭವಾಗಿ ನೋಡಬಹುದು. ಈ ಝರಿಯ ಹತ್ತಿರ ನಮ್ಮ ಚಟುವಟಿಕೆಗಳನ್ನೆಲ್ಲ ಅದು ನೋಡಿದರೆ ಅನಂತರ ಈ ಕಡೆ ಬರುವ ಧೈರ್ಯ ಮಾಡುತ್ತದೆಯೇ? ಬೇರೆ ದಾರಿ ಹಿಡಿಯುವುದಿಲ್ಲವೇ? ಧೈರ್ಯಶಾಲಿಯಾಗಿದ್ದರೆ ಅದು ಈಗಲೇ ಅಲ್ಲಿಂದ ಬಂದು ನಮ್ಮಲ್ಲಿ ಯಾರಾದರೂ ಒಬ್ಬರ ರಕ್ತದ ರುಚಿ ನೋಡಲು ಹವಣಿಸುತ್ತಿದ್ದರೆ? ಬೋರ ನಾವು ತಂದಿದ್ದ ಕೆಂದು ಹೋರಿಯನ್ನು ಅಲ್ಲೇ ಸನಿಹದಲ್ಲಿದ್ದ ಗಿಡವೊಂದಕ್ಕೆ ಕಟ್ಟಿದ. ಹುಲಿಗೆ ಆಹಾರವಾಗಿ ಅದನ್ನು ಕಟ್ಟುತ್ತಿರುವುದಕ್ಕೆ ಅದಕ್ಕೆ ಸಾಷ್ಟಾಂಗ ಅಡ್ಡಬಿದ್ದು ಮೂರು ಸಾರಿ ನಮಸ್ಕಾರ ಮಾಡಿ ಕ್ಷಮಾಪಣೆ ಕೇಳಿಕೊಂಡ. ಇದು ಇಲ್ಲಿನ ಕಾಡು ಜನರೆಲ್ಲ ಪ್ರತಿ ಸಾರಿಯೂ ಮಾಡುತ್ತಿದ್ದ ಶಾಸ್ತ್ರ. ಬೋರ ಒಬ್ಬನೇ ಹಿಂದಿರುಗಲು ಅಡ್ಡಿ ಇಲ್ಲವೆಂದು ಹೇಳಿ ಅವಸರವಸರವಾಗಿ ಹಟ್ಟಿ ಕಡೆ ಹೊರಟು ಹೋದ.
ಸೂರ್ಯ ಬೆಟ್ಟದ ಆಚೆ ಮಗ್ಗುಲಲ್ಲಿ ಇಳಿದು ಸುಮಾರು ಹೊತ್ತಾಗಿತ್ತು. ಕತ್ತಲ ಮುನ್ಸೂಚನೆಯಂತೆ ಮರಗಿಡಗಳ ನೆರಳೆಲ್ಲ ಉದ್ದಾಗುತ್ತಾ ವಿಸ್ತಾರವಾಗುತ್ತಾ ಹೋಯಿತು. ನಾನು ಮರ ಹತ್ತಿ ಹುಲಿ ಬರಬಹುದಾದ ಗುಡ್ಡದ ದಿಕ್ಕಿಗೆ ಮುಖ ಮಾಡಿಕೊಂಡು ಕುಳಿತೆ. ನನ್ನ ಹಿಂಭಾಗದ ಹಳ್ಳದ ತಡಿಯ ದಿಕ್ಕಿನಿಂದ ಆನೆಯೊಂದು ಸಂತೋಷದಿಂದ ಗೀಳಿಟ್ಟ ಸದ್ದು ಕೇಳಿಸಿತು. ಬಹುಶಃ ಹಳ್ಳದ ನೀರನ್ನು ಸೊಂಡಲಿಂದ ಮೈ ಮೇಲೆ ಸುರಿದುಕೊಳ್ಳುತ್ತಾ ಆನಂದದಿಂದ ಸ್ನಾನ ಮಾಡುತ್ತಿರಬಹುದು. ನಿರಪಾಯಾದ ಆನೆಯ ಸಾನ್ನಿಧ್ಯವನ್ನು ಗಣನೆಗೆ ತೆಗೆದುಕೊಳ್ಳದೆ ಕಾಡು ಕೋಳಿಗಳು, ಚಿಟ್ಟುಕೋಳಿಗಳು, ನವಿಲುಗಳು ಒಂದರ ಹಿಂದೆ ಒಂದರಂತೆ ಕೇಕೆ ಹಾಕಿ ಕೂಗಿದವು. ನೆನ್ನೆದುರಿದ್ದ ಗುಡ್ಡದ ತಪ್ಪಲಲ್ಲಿ ಒಂದು ಗುಂಪು ಸಿಂಗಳೀಕಗಳು ಆನಂದದಿಂದ ಕೊಂಬೆಯಿಂದ ಕೊಂಬೆಗೆ ಹಾರುತ್ತಾ ಆಟವಾಡುತ್ತಿದ್ದವು. ಉಫ್ ಹುಪ್ ಹುಪ್ ಗುಡ್ಡದತ್ತಣಿಂದ ಪ್ರತಿಧ್ವನಿಸುವಂತೆ ಸಿಂಗಳೀಕಗಳು ಖುಷಿಯಿಂದ ಕೂಗಿದವು. ಮರಿಗಳು, ಹೆಣ್ಣುಗಳು ಚೀಕ್ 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 ಎನ್ನುವುದು ಸಹ ಅದರಲ್ಲಿ ಬೆರೆತಿತ್ತು. ಅವುಗಳ ಆನಂದೋಲ್ಲಾಸದ ಕೂಗಾಟ ಮರದ ಮೇಲೆ ಕದ್ದು ಕೌಚಿ ಕುಳಿತಿದ್ದ ನನಗೆ ಹೊಟ್ಟೆ ಕಿಚ್ಚಾಗುವಂತೆ ಮಾಡಿತು. ದೂರದ ಮರವೊಂದರ ತುತ್ತ ತುದಿಯಲ್ಲಿ ಒಂದು ಕಾವಲುಗಾರ ಸಿಂಗಳೀಕ ಕುಳಿತು ಕಾಡಿನ ತಳದಲ್ಲಿ ಹಿಡಿಯಲು ಹೊಂಚಿ ಹವಣಿಸುತ್ತಾ ತೆವಳಿ ಬರುವ ಅಜಮ್ಮ ವೈರಿಗಳಾದ ಚಿರತೆ ಹುಲಿಗಳತ್ತ ಹದ್ದಿನ ಕಣ್ಣಲ್ಲಿ ನೋಡುತ್ತಾ ಕಾವಲು ಕಾಯುತ್ತಿತ್ತು. ನಾನು ಇದನ್ನೆಲ್ಲ ಮನದಲ್ಲೇ ಚಿತ್ರಿಸಿಕೊಳ್ಳುತ್ತಾ ನೋಡುತ್ತಿದ್ದಂತೆಯೇ ಇದ್ದಕ್ಕಿದ್ದಂತೆ ಆ ಕಾವಲುಗಾರ ಕೊಂಬೆಯ ಮೇಲೆ ಎದ್ದು ನಿಂತು ಸಂಜೆಗತ್ತಲಿನ ತಂಗಾಳಿಯಲ್ಲಿ ಎಲ್ಲರೂ ಸ್ಪಷ್ಟವಾಗಿ ಆಲೈಸುವಂತೆ ಹರ್ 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 ಎಂದು ಎಚ್ಚರಿಕೆ ಗಂಟೆ ಮೊಳಗಿಸಿದ. ಆ ಕಾವಲುಗಾರ ಕೋತಿಯ ಎಚ್ಚರಿಕೆ ಕಾಡಿನ ಮೌನದಲ್ಲಿ ಎಂಥ ಅದ್ಭುತವಾಗಿ ಕೆಲಸ ಮಾಡುತ್ತೆ ಎನ್ನುತ್ತೀರಿ. ಅದರ ಕೂಗು ಕೇಳಿದೊಡನೆ ಮರದಲ್ಲಿ ಹಾರಾಡುತ್ತಿದ್ದ ಸಿಂಗಳಿಕಗಳೆಲ್ಲ ಗಪ್ ಚಿಪ್ಪಾಗಿ ಸದ್ದು ನಿಲ್ಲಿಸಿ ಮರದ ಸೊಪ್ಪಿನೆಡೆಗಳಲ್ಲಿ ಅಡಗಿದ್ದಲ್ಲದೆ ಕೆಳಗೆ ಕಣಿವೆಗಳಲ್ಲಿ ಮೇಯುತ್ತಿದ್ದ ಜಿಂಕೆ ಹಿಂಡುಗಳು ಹೋ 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 ಎಂದು ತಾವೂ ಎಚ್ಚರಿಕೆ ಕೂಗು ಮೊಳಗಿಸುತ್ತಾ ಮಿಂಚಿನ ವೇಗದಲ್ಲಿ ಕಾಡಿನ ಕಡೆಗೆ ಪಲಾಯನ ಮಾಡಿದವು. ನನಗೆ ಅದು ಸ್ಪಷ್ಟವಾದ ಎಚ್ಚರಿಕೆ. ನನಗೆ ಗೊತ್ತಾಯಿತು ನರಭಕ್ಷಕ ಬರುತ್ತಿದೆ ಎಂದು. ಅದು ಬರುವ ದಾರಿಯನ್ನು ಸರಿಯಾಗಿ ಊಹಿಸಿದ್ದಕ್ಕೆ ನನಗೆ ಬಹಳ ಖುಷಿಯಾಯಿತು. ಕೋವಿಯನ್ನು ಬಿಗಿಯಾಗಿ ಹಿಡಿದು ಬೆಟ್ಟದ ದಿಕ್ಕನ್ನು ನೋಡುತ್ತಾ ಕುಳಿತೆ. ಅಷ್ಟರಲ್ಲಿ ನರಭಕ್ಷಕ ತನ್ನ ಆಗಮನವನ್ನು ಖಾತ್ರಿಪಡಿಸಿತು. ಎಂದು ನಾಲ್ಕಾರು ಬಾರಿ ನನ್ನ ಎದುರು ದಿಕ್ಕಿನ ಗುಡ್ಡದ ತಪ್ಪಲಿಂದ ನರಭಕ್ಷಕ ಗರ್ಜಿಸಿತು. ಆದರೆ ಅದು ಕಾಣಿಸಲಿಲ್ಲ. ಹದಿನೈದು ನಿಮಿಷಗಳವರೆಗೆ ಸತತವಾಗಿ ಕೂಗು ಮೊಳಗಿಸುತ್ತಿದ್ದ ಕೋತಿ ಕಾವಲುಗಾರ ತನ್ನ ಉದ್ದೇಶ ನೆರವೇರಿದ್ದನ್ನು ನೋಡಿ ನಿಶಬ್ದವಾದ.
ಜಿಂಕೆ ಗುಂಪು ಎಚ್ಚರಿಕೆ ಕೂಗು ಮೊಳಗಿಸುತ್ತಾ ದೂರವಾಗಿದ್ದು ಕ್ಷೀಣವಾಗುತ್ತಾ ಬಂದ ಅದರ ದನಿಯಿಂದ ಗೊತ್ತಾಯಿತು. ವೇಗವಾಗಿ ಕತ್ತಲಾಗುತ್ತಿತ್ತು. ನಾನು ಆ ನಸುಗತ್ತಲಲ್ಲಿ ಗುಡ್ಡದ ಕಣಿವೆಯತ್ತ ಸದ್ದಿಲ್ಲದೆ ಹುಲಿ ನುಸುಳುತ್ತಿರಬಹುದೇ ಎಂದು ಸಂಶಯದಿಂದ ಯಾವುದಾದರೂ ಕ್ಷೀಣಚಲನೆ ಕಂಡಿತೇನೋ ಎಂದು ಎಲ್ಲೆಡೆ ದುರುಗುಟ್ಟಿ ನೋಡಿದೆ. ಕೆಲವು ನಿಮಿಷಗಳಲ್ಲಿ ಏನೋ ಪ್ರಾಣಿ ಧಾವಿಸಿದ್ದು ಕಾಣಿಸಿತು. ನೋಡಿದರೆ ಅದೊಂದು ಕರಡಿ. ಕಣಿವೆಯ ಇಳುಕಲಲ್ಲಿದ್ದ ಬೋರೆ ಮರಗಳತ್ತ ಅದರ ಹಣ್ಣು ತಿನ್ನಲು ಅವಸರವಾಗಿ ಓಡುತ್ತಿತ್ತು. ಅದಕ್ಕೆ ಆ ಹಾದಿಯಲ್ಲಿ ಬರುತ್ತಿದ್ದ ನರಭಕ್ಷಕನ ಪರಿವೆ ಇದ್ದಂತೆ ಕಾಣಲಿಲ್ಲ. ಮರದ ಮೇಲೆ ಕೌಚಿ ಕುಳಿತಿದ್ದ ನನ್ನನ್ನಂತೂ ಲಕ್ಷ್ಯಕ್ಕೂ ತಗೊಳ್ಳಲಿಲ್ಲ. ಅನಂತರ ಸಂಪೂರ್ಣ ಕಗ್ಗತ್ತಲು ಕವಿಯಿತು. ಕಾಡಿನ ಕಡೆಯಿಂದ ಕೊರೆಯುವ ಚಳಿಗಾಳಿ ಬೀಸತೊಡಗಿತು. ನನ್ನ ಮೈಯೆಲ್ಲ ಚಳಿಗೆ ಮರಗಟ್ಟಿದಂತಾಯಿತು. ಹಲ್ಲು ಕಟಕಟ ಸದ್ದು ಮಾಡಿದಂತೆ ಔಡುಗಚ್ಚಿ ಚಳಿಯನ್ನು ಪ್ರತಿರೋಧಿಸುತ್ತಾ ಕುಳಿತೆ. ಅಷ್ಟರಲ್ಲಿ ಇದ್ದಕ್ಕಿದ್ದಂತೆ ನನ್ನ ಬೆನ್ನ ಹಿಂದೆ ಏನೋ ಚಲಿಸಿದಂತೆ ಭಾಸವಾಯಿತು. ನಾನು ಅಲ್ಲಾಡದೆ ಏನಿರಬಹುದು ಎಂದು ಯೋಚಿಸಿದೆ. ಅಷ್ಟರಲ್ಲಿ ಮತ್ತೊಮ್ಮೆ ಚಲನೆ. ನನ್ನ ಕುತ್ತಿಗೆಯ ಹತ್ತಿರ ಏನೋ ತೆಳ್ಳಗಿನ ನುಣುಪಾದ ರೋಮಮಯ ಬೆರಳುಗಳು ಸವರಿದಂತಾಯ್ತು. ನಾನು ಗಾಬರಿ ಬಿದ್ದು ನನ್ನ ಕುತ್ತಿಗೆ ಸವರಿದ ಕೈಗಳು ಯಾವೆಂದು ನೋಡಲು ಸಟ್ಟನೆ ಅತ್ತ ತಲೆ ತಿರುಗಿಸಿದೆ. ನನ್ನ ಭುಜದಿಂದ ಎರಡೇ ಇಂಚು ದೂರದಲ್ಲಿ ಎರಡು ವಿಸ್ತಾರ ಕಣ್ಣುಗಳ ಒಂದು ಪುಟ್ಟ ಮನುಷ್ಯಾಕೃತಿ, ಆರೇಳು ಇಂಚುಗಳಷ್ಟು ಎತ್ತರವಾದ ಉದ್ದುದ್ದ ಕಾಲು ಕೈಗಳ ಮನುಷ್ಯನನ್ನೇ ಹೋಲುವ ಕಾಡುಪಾಪ. ಕಾಡುಪಾಪಗಳು ಕತ್ತಲಲ್ಲಿ ಮಾತ್ರ ಹೊರಬರುವ ನಿಶಾಚರ ಜೀವಿಗಳು. ಕರುಣಾಜನಕ ಮುಖಭಾವದ ಈ ಕೋತಿಗಳನ್ನು ಅವುಗಳ ಕಣ್ಣುಗಳಿಗೆ ಔಷಧೀಯ ಗುಣಗಳಿವೆ ಎಂಬ ಕಾರಣದಿಂದ ದಕ್ಷಿಣ ಭಾರತದ ಕಾಡು ಜನಗಳು ಬೇಟೆಯಾಡಿ ಹಿಡಿಯುತ್ತಾರೆ. ಅವು ಜೀವಂತವಾಗಿರುವಾಗಲೇ ಕಣ್ಣು ಕಿತ್ತು ಔಷಧಿ ಮಾಡಬೇಕೆಂಬ ನಂಬಿಕೆಯ ದೆಸೆಯಿಂದ ಈ ಕಾಡಿನ ಪುಟ್ಟ ನಿರಪಾಯದ ಜೀವಿಗಳು ಕ್ರೂರ ಮರಣವನ್ನಪ್ಪಬೇಕಾಗಿದೆ. ನಾನು ತಲೆ ತಿರುಗಿಸಿದ ಕೂಡಲೇ ಬೆಚ್ಚಿ ಬಿದ್ದ ಕಾಡು ಪಾಪ ಅಲ್ಲಿಂದ ನೆಗೆದು ಇನ್ನೊಂದು ಕೊಂಬೆಗೆ ಹಾರಿ ಮಾಯವಾಯಿತು. ಆದರೆ ಅದು ತಪ್ಪಿಸಿಕೊಂಡು ಮರದ ನೆತ್ತಿಗೆ ಹತ್ತಿದ ಮೇಲೆ ಅದಕ್ಕೆ ಮುಂದಕ್ಕೆ ಬೇರೆ ಮರಕ್ಕೆ ದಾಟಿಕೊಳ್ಳಲು ಯಾವ ಮರದ ಕೊಂಬೆಯೂ ಈ ಮರಕ್ಕೆ ತಾಗಿಲ್ಲ ಎಂದು ಗೊತ್ತಾಗಿದೆ. ಮರ ಇಳಿಯಲು ನಾನು ನಡುವೆ ಕುಳಿತಿದ್ದರಿಂದ ಮುಂದೇನು ಮಾಡಬೇಕೆಂದು ತೋಚದೆ ಅದು ಕೀ ಕೀ ಎಂದು ನೀಳ್ದ ದನಿಯಲ್ಲಿ ಕಿರುಚುತ್ತಾ ಕುಳಿತುಕೊಂಡಿತು. ಕೊಂಚ ಹೊತ್ತಿನ ತರುವಾಯ ಅದು ಯಾವ ಕಡೆಯಿಂದ ನಿರ್ಗಮಿಸಿತೋ ಏನೋ, ಕೂಗಂತೂ ನಿಂತಿತು. ಕಾಲ ನಿಧಾನವಾಗಿ ಸರಿಯಿತು. ಆಗಾಗ ಸುಯ್ಯೆಂದು ಬೆಟ್ಟದ ಕಡೆಯಿಂದ ಚಳಿಗಾಳಿ ಬೀಸುತ್ತಿತ್ತು. ಮಿಡತೆಗಳು ಆಗೀಗ ಅತಿ ತಾರಸ್ವರದಲ್ಲಿ ಚಿರಿಚಿರಿ ಎಂದು ಸದ್ದು ಮಾಡುತ್ತಿದ್ದವು. ಒಂದು ಸಾರಿ ದೂರದಿಂದಲೇ ಕಾಡು ಕೋಣವೊಂದು ಬಸ್ ಬಸ್ ಎಂದು ನನ್ನತ್ತ ಮೂಗು ತಿರುಗಿಸಿ ವಾಸನೆ ಹಿಡಿಯುತ್ತಿರುವ ಸದ್ದು ಕೇಳಿಸಿತು. ಆಕಾಶದಲ್ಲಿ ಮೋಡದ ತುಣುಕಿರಲಿಲ್ಲ. ಚದುರಿ ಬಿದ್ದ ಬೆಂಕಿಯ ಕಿಡಿಗಳಂತೆ ಆಕಾಶದಲ್ಲಿ ಕೋಟ್ಯಾಂತರ ನಕ್ಷತ್ರಗಳು ಕಿಕ್ಕಿರಿದಿದ್ದವು. ಈ ನಕ್ಷತ್ರ ಕಾಂತಿಯ ಕ್ಷೀಣ ಬೆಳಕಲ್ಲಿ ಸುತ್ತಲಿನ ಮರಮುಟ್ಟಗಳನ್ನು ಊಹಾ ಮಾತ್ರ ಅಂದಾಜು ಮಾಡಬಹುದಿತ್ತು. ಅಲ್ಲಿನ ಮೌನವನ್ನು ಮುರಿದು ಬಾಳೆ ತೋಟದ ಕಡೆಯಿಂದ ನರಿಗಳು ಹೂ ಎಂದು ದೀರ್ಘವಾಗಿ ಬಳ್ಳಿಕ್ಕುವುದು ಕೇಳಿಸಿತು. ಅದು ನರಿ ಗುಂಪಿನ ಯಜಮಾನನ ದನಿ ಇರಬೇಕು. ಏಕೆಂದರೆ ಅದು ಕೂಗಿದ ಕೂಡಲೇ ಅದರ ಮೇಲ್ಪಂಕ್ತಿಯನ್ನನುಸರಿಸಿ ಹತ್ತಾರು ನರಿಗಳು ಅಸ್ತವ್ಯಸ್ತವಾಗಿ ಅನೇಕ ದಿಕ್ಕಿನಿಂದ ಕೂಗತೊಡಗಿದವು. ಕೂಗುತ್ತಿದ್ದ ನರಿಗಳು ಯಾಕೋ ಇದ್ದಕ್ಕಿದ್ದ ಹಾಗೆ ಹಠಾತ್ತಾಗಿ ಅರ್ಧದಲ್ಲೇ ನಿಲ್ಲಿಸಿದವು. ಒಂದು ನಿಮಿಷ ನಾನು ಆಶ್ಚರ್ಯಪಡುತ್ತಾ ಯೋಚಿಸುತ್ತಿರಬೇಕಾದರೆ ಇದ್ದಕ್ಕಿದ್ದಂತೆ ನರಿಗಳು ಬಾಯಿ ಬಿಗಿ ಹಿಡಿದಿದ್ದರ ಕಾರಣ ತಾನಾಗೆ ಗೊತ್ತಾಯಿತು. ನರಿಗಳು ಕೂಗಿದ ಬಾಳೆ ತೋಟದ ದಿಕ್ಕಿನಿಂದಲೇ ಮತ್ತೊಮ್ಮೆ ಹುಲಿ ಎಂದು ಮೂರು ಬಾರಿ ಗರ್ಜಿಸಿತು. ನನಗೆ ಆಘಾತ. ಹುಲಿ ನನಗೆ ಸುಳಿವೇ ಕೊಡದೆ ಯಾವ ಮಾಯದಲ್ಲೋ ನಾನು ಕುಳಿತಿದ್ದ ಮತ್ತಿ ಮರವನ್ನು ದಾಟಿ ಮುಂದೆ ಹೋಗಿದೆ. ನಾನು ಕಟ್ಟಿದ್ದ ಕರು ಅದರ ಕಣ್ಣಿಗೆ ಬಿದ್ದಿಲ್ಲ. ಈಗಾಗಲೇ ಬಾಳೆ ತೋಟದ ಹತ್ತಿರಕ್ಕೆ ಹೋಗಿದೆ. ಬಹುಶಃ ಆ ಕಳ್ಳ ಸಾಧು ಗುಡಿಸಲಿನ ಹತ್ತಿರವೇ ಇರಬಹುದು. ನಾನು ಸಮಯವಿಲ್ಲದೆ ದಾರಿ ಪಕ್ಕ ಕೋಣ ಕಟ್ಟಿದುದಕ್ಕಾಗಿ ಪರಿತಪಿಸಿದೆ. ಇದಕ್ಕಾಗಿ ಬೇಸರಿಸುತ್ತಿದ್ದಾಗಲೇ ನನ್ನ ತಲೆಯಲ್ಲೊಂದು ಹುಚ್ಚು ಆಲೋಚನೆ ಬಂತು. ಯಾವ ಲೆಕ್ಕಾಚಾರದ ಮೇಲೆ ನಾನು ಹಾಗೆ ಆಲೋಚಿಸಿದೆನೋ ನನಗೆ ಇವತ್ತಿಗೂ ಸಮರ್ಪಕವಾದ ಕಾರಣ ಹೊಳೆದಿಲ್ಲ. ಹುಲಿ ಆ ಸಾಧುವಿನ ಗುಡಿಸಲಿನ ಕಡೆಯಿಂದ ಗರ್ಜಿಸುತ್ತಿದ್ದುದರಿಂದ ಈ ಕೂಡಲೇ ಅಲ್ಲಿಗೆ ಹೋಗಬೇಕೆನಿಸಿತು. ಸಾಧುವಿಗೂ ಹುಲಿಗೂ ಸಂಬಂಧ ಕಲ್ಪಿಸಿದ್ದ ಬೋರನ ಅಂಧಶ್ರದ್ಧೆ ನನ್ನ ತಲೆಯೊಳಗೂ ಸುಪ್ತವಾಗಿ ಕೆಲಸ ಮಾಡುತ್ತಿತ್ತೋ ಏನೋ. ನಾನು ಸರಸರ ಮರ ಇಳಿದು ಆ ನಸು ಬೆಳಕಿನಲ್ಲಿ ಎಡವುತ್ತಾ ತಡವುತ್ತಾ ಬಾಳೆ ತೋಟದತ್ತ ವೇಗವಾಗಿ ಕಾಲು ಹಾಕಿದೆ. ಚಂದ್ರ ಆಗಲೇ ಬೆಟ್ಟದ ಅಂಚಿನಿಂದ ಮೇಲೆ ಬಂದಿದ್ದ. ಹುಲಿ ಗರ್ಜಿಸುತ್ತಿರುವವರೆಗೂ ನನಗೆ ಯಾವ ಅಪಾಯವೂ ಇಲ್ಲವೆಂದು ಗೊತ್ತಿದ್ದರಿಂದ ಧೈರ್ಯವಾಗಿ ಸಾಧು ಗುಡಿಸಲಿನತ್ತ ಓಡಿದೆ. ಸಂಜೆ ಮತ್ತಿ ಮರದ ಬಳಿಗೆ ಬಂದ ಕಾಲು ಹಾದಿಯನ್ನು ಹಿಂದಿರುಗುವಾಗ ಚಂದ್ರನ ಬೆಳಕಿನಲ್ಲಿ ಗುರುತಿಸುವುದೇನು ನನಗೆ ಕಷ್ಟವಾಗಲಿಲ್ಲ. ನಾನು ಸಾಧು ಗುಡಿಸಲನ್ನು ಪಶ್ಚಿಮದಿಂದ ಸಮೀಪಿಸಿದೆ. ಹುಲಿ ಅದರ ಆಚೆ ಪಾರ್ಶ್ವದಿಂದ, ಎಂದರೆ ಉದಕ ಮಂಡಲ ದಾರಿ ಕಡೆಯಿಂದ ಗರ್ಜಿಸುತ್ತಿತ್ತು. ಸಾಧು ಗುಡಿಸಲು ಕತ್ತಲಲ್ಲಿ ಮುಳುಗಿತ್ತು. ಯಾವ ಸದ್ದೂ ಇರಲಿಲ್ಲ. ಸಾಧು ಗುಡಿಸಲೊಳಗೆ ಇದ್ದಾನೋ ಎಂದು ಚಿಂತಿಸಿದೆ. ಮೆಲ್ಲಗೆ ಅವನ ಗುಡಿಸಲಿನ ತಡಿಕೆಗೆ ಕಿವಿ ಹಚ್ಚಿ ಒಳಗೇನಾದರೂ ಸದ್ದು ಕೇಳುತ್ತದೋ, ಕೊನೆ ಪಕ್ಷ ಗಾಢ ನಿದ್ರೆಯಲ್ಲಿರುವವರ ಉಸಿರಾಡುವ ಸದ್ದಾದರೂ ಕೇಳುತ್ತದೋ ಎಂದು ಆಲೈಸಿದೆ. ಗುಡಿಸಲು ಸಂಪೂರ್ಣ ಖಾಲಿ ಇದ್ದಂತೆ ಕಂಡಿತು. ಆಗಲೇ ಇನ್ನೊಮ್ಮೆ ಹುಲಿ ಗರ್ಜಿಸಿದ್ದು ಕೇಳಿಸಿತು. ಹುಲಿ ಗುಡಿಸಲಿನ ತೀರಾ ಸಮೀಪಕ್ಕೆ ಬಂದ ಹಾಗೆನಿಸಿತು ಗರ್ಜನೆ ಕೇಳಿ. ಬಹುಶಃ ಈಗಾಗಲೇ ಅದು ದಟ್ಟವಾಗಿ ಬೆಳೆದಿದ್ದ ಬಾಳೆ ತೋಟದ ಬೇಲಿಯೊಳಗೆ ಹೆಚ್ಚೆಂದರೆ ಅರ್ಧ ಫರ್ಲಾಂಗ್ ದೂರದಲ್ಲಿದ್ದೀತು. ಆ ರಾತ್ರಿ ನನಗೆ ಮತ್ತೊಮ್ಮೆ ಇನ್ನೊಂದು ಹುಚ್ಚು ಆಲೋಚನೆ ಮನಸ್ಸಿಗೆ ಬಂತು. ನನ್ನ ತಲೆಗೆ ಅದು ಹೊಳೆಯುತ್ತಲೇ ಅದರ ಸಾಧಕ ಬಾಧಕಗಳನ್ನು ಇನಿತೂ ಯೋಚಿಸದೆ ಜಾರಿಗೆ ತಂದೆ. ಶ್ವಾಸಕೋಶದಲ್ಲಿ ಹಿಡಿಸಬಹುದಾದಷ್ಟು ಉಸಿರೆಳೆದುಕೊಂಡು ನನ್ನ ಗುರು ಹಳೆ ಸ್ನೇಹಿತ ಪೂಜಾರಿ ಭೈರನ ಹತ್ತಿರ ನೂರಾರು ಸಾರಿ ಪುನರಾವರ್ತನೆ ಮಾಡಿ ಮಾಡಿ ಕಲಿತಿದ್ದ ಹುಲಿಯ ಘರ್ಜನೆಯನ್ನು ಮೂರು ಸಾರಿ ಕೂಗಿ ನರಭಕ್ಷಕನನ್ನು ಅನುಕರಿಸಿದೆ. ಬೈರನ ಶಿಕ್ಷಣ ಹೇಗಿತ್ತಂದರೆ, ನಾನು ಆ ಕೂಗನ್ನು ಅನೇಕ ಸಾರಿ ಕಾಡಿನಲ್ಲಿ ಕೂಗಿ ಕೂಗಿ ಹುಲಿ ಕರೆದು ಬೈರನಷ್ಟೇ ಅದರಲ್ಲಿ ಪಳಗಿದ್ದೆ. ಮೂರು ಸಾರಿ ಕೂಗಿದ ನಂತರ ನಾನು ಸದ್ದು ಮಾಡಲಿಲ್ಲ. ಒಂದು ಕೈಯಲ್ಲಿ ಟಾರ್ಚನ್ನು, ಇನ್ನೊಂದು ಕೈಯಲ್ಲಿ ಫೋರ್ not five rifle ಅನ್ನು ಹಿಡಿದುಕೊಂಡು ಗುಡಿಸಲಿನ ತಡಿಕೆಯ ಹೊರಭಾಗದಲ್ಲೇ ಜರುಗುತ್ತಾ ಹುಲಿ ಕೂಗು ಕೇಳಿದ ಪಾರ್ಶ್ವದತ್ತ ನುಸುಳಿದೆ. ಹುಲಿ ನಾನು ಕೂಗಿದ ಮೇಲೆ ಮತ್ತೊಮ್ಮೆ ಕೂಗಲಿಲ್ಲ. ಅದು ನನ್ನ ಕೂಗು ಕೇಳಿದ ದಿಕ್ಕಿನ ಕಡೆಗೆ ಸೀದಾ ಬರುತ್ತಿದೆ ಎನ್ನುವುದು ನನಗೆ ಶತಸಿದ್ಧವಾಗಿತ್ತು. ಮುಂದಿನ ಹಲವು ಕ್ಷಣಗಳ ಗಾಢ ಮೌನದಲ್ಲಿ ನನ್ನ ಎದೆಯಲ್ಲೊಂದು ರೀತಿ ಅವ್ಯಕ್ತ ಕಳವಳ ಶುರುವಾಯಿತು. ಅದೇಕೆ ಹಾಗನಿಸಿತೋ ನಾನರಿಯೆ. ಏಕೆಂದರೆ ನಾನಂತೂ ಗುಡಿಸಲಿನ ಬಿದಿರು ತಡಿಕೆ ಗೋಡೆಗೆ ಬೆನ್ನು ಹಾಕಿ ನಿಂತಿದ್ದರಿಂದ ಅನಿರೀಕ್ಷಿತವಾಗಿ ನನ್ನ ಮೇಲೆ ಹುಲಿ ಹಾರಲಂತೂ ಸಾಧ್ಯವೇ ಇರಲಿಲ್ಲ. ಬೆಳದಿಂಗಳಿನ ಮಂದ ಪ್ರಕಾಶದಲ್ಲಿ ಕಾಡೆಲ್ಲ ಸಾಕಷ್ಟು ಗೋಚರವಾಗುತ್ತಿತ್ತು. ಒಂದೆರಡು ನಿಮಿಷಗಳ ತರುವಾಯ ನಾನು ನಿರೀಕ್ಷಿಸಿದ್ದೇನೋ ಆದದ್ದೇನೋ, ನಾನು ಮುಖ ಹಾಕಿ ನಿಂತಿದ್ದ ದಿಕ್ಕಿನಿಂದಲೇ ಒಂದು ಮನುಷ್ಯಾಕೃತಿ ಬಡಲ್ಲನೆ ಬಾಳೆಗಿಡಗಳ ದಟ್ಟಣೆಯಿಂದ ಹಾರಿ ಹೊರಬಿತ್ತು. ನಾನು ನಿಂತಿದ್ದ ಕಡೆಗೆ ಓಡಿ ಬರುತ್ತಿತ್ತು. ಅದೊಬ್ಬ ದಡೂತಿ ಗಂಡಸು. ಮೊದಲಲ್ಲಿ ಸಂಪೂರ್ಣ ಬೆತ್ತಲಾಗಿದ್ದಂತೆ ಕಂಡರೂ ಕೊಂಚ ಹತ್ತಿರಾದಾಗ ಕರಿಲಂಗೋಟಿ ತೊಟ್ಟಿರುವುದು ಕಾಣಿಸಿತು. ಅಷ್ಟರಲ್ಲಿ ನನಗೆ ಅವನು ನನ್ನ ಕಡೆಗೆ ಓಡಿ ಬರುತ್ತಿಲ್ಲ, ಗುಡಿಸಲ ಕಡೆಗೆ ಬರುತ್ತಿದ್ದಾನೆ ಎಂದು ಹೊಳೆಯಿತು. ಏಕೆಂದರೆ ನಾನು ನಿಂತಿದ್ದ ಜಾಗದಿಂದ ಯಾರ ಕಣ್ಣಿಗೂ ಬೀಳಲು ಸಾಧ್ಯವಿರಲಿಲ್ಲ. ಓಡಿ ಬರುತ್ತಿದ್ದವನು ಇನ್ಯಾರೂ ಆಗಿರಲಿಲ್ಲ, ಆ ಕಳ್ಳ ಸ್ವಾಮಿ. ನನ್ನ ಕಣ್ಣೆದುರು ನಡೆಯುತ್ತಿರುವುದೇನು ಎಂದು ನನಗೆ ಅರಿವಾಗದಷ್ಟು ಗೊಂದಲಗೊಂಡೆ. ಏಕೆಂದರೆ ಕೆಲವೇ ಕ್ಷಣಗಳ ಹಿಂದಷ್ಟೇ ದಾರಿ ಕಡೆಯಿಂದ ನರಭಕ್ಷಕ ಘರ್ಜಿಸಿದ್ದು ಕೇಳಿದ್ದೆ. ಈಗ ನೋಡಿದೆ, ಈ ಸಾಧು ಅದೇ ದಿಕ್ಕಿನಿಂದ ಅದೇ ಜಾಗದಿಂದ ದೌಡಾಯಿಸಿ ಓಡಿ ಬರುತ್ತಿದ್ದಾನೆ. ನನ್ನ ಕಣ್ಣೆದುರು ನಡೆಯುತ್ತಿರುವುದೇನು ಭ್ರಮೆಯೋ ವಾಸ್ತವವೋ ಎಂದು ಕಂಗಾಲಾಗಿ ನಿಂತೆ. ಹಾಗಿದ್ದರೆ ಸಾಧು ನಿಜಕ್ಕೂ ಹುಲಿಯಾಗಿ ರೂಪಾಂತರಗೊಳ್ಳುತ್ತಿದ್ದನೆ? ಅಷ್ಟರಲ್ಲಿ ನನ್ನ ಭ್ರಾಂತಿ ಅನುಮಾನಗಳೆಲ್ಲ ಸಿಡಿದೊಡೆಯುವಂತೆ ಆ ಓಡಿ ಬರುತ್ತಿದ್ದ ಮನುಷ್ಯಾಕೃತಿಯ ಹಿಂದಿನಿಂದ ಮಿಂಚಿನಂತೆ ಎರಡೇ ಜಿಗಿದಕ್ಕೆ ನರಭಕ್ಷಕ ಜಿಗಿದು ಸಮೀಪಿಸುತ್ತಿರುವುದು ಕಾಣಿಸಿತು. ಆ ಸಾಧು ಮಾಡಿದ ಅಯ್ಯೋ ನೀಲ ಆರ್ತನಾದ ಇಂದಿಗೂ ನನ್ನ ಕಿವಿಯಲ್ಲಿ ಅನುರಣಿಸುತ್ತಿದೆ. ಹುಲಿ ಮನುಷ್ಯನನ್ನು ಹಿಡಿದಿದ್ದು ನಾನು ಆವರೆಗೂ ಕಂಡಿರಲಿಲ್ಲ. ಹುಲಿ ಹಿಡಿದ ಕೂಡಲೇ ಬಿದ್ದ ಮನುಷ್ಯ ಮತ್ತು ಹುಲಿ ಇಬ್ಬರೂ ಅಲ್ಲಿ ಬೆಳೆದಿದ್ದ ಮೊಣಕಾಲೆತ್ತರದ ಹುಲ್ಲಿನಲ್ಲಿ ಮಾಯವಾದರು. ನಾನು ಕನಸಿನಲ್ಲೂ ಎಣಿಸದಿದ್ದ ಈ ಭೀಕರ ಘಟನಾವಳಿಯಿಂದ ಮರವಟ್ಟಂತೆ ನಿಂತಿದ್ದೆ. ಚೇತರಿಸಿಕೊಂಡು ಹುಲಿಗೆ ಗಾಬರಿ ಮಾಡಲು ಅಬ್ಬರಿಸಿ ಕೂಗುತ್ತಾ ಅದು ಸಾಧು ಹಿಡಿದ ಜಾಗದತ್ತ ನುಗ್ಗಿದೆ. ನನ್ನ ಕೂಗಿಗೆ ಬೆಚ್ಚಿ ಹುಲಿ ಒಂದು ಕ್ಷಣ ತಡೆಯಬಹುದು. ಆ ಸಾಧುವನ್ನು ಉಳಿಸಲು ಇನ್ನೂ ಸಮಯ ಮಿಂಚಿಲ್ಲ ಎಂದು ತಿಳಿದು ಕೈಲಾದಷ್ಟು ವೇಗವಾಗಿ ಓಡಿದೆ.
ಆ ಜಾಗ ನನ್ನಿಂದ ಸುಮಾರು ನಲವತ್ತು ಗಜ ದೂರವಿತ್ತು. ಓಡುತ್ತಾ ನನ್ನ ಟಾರ್ಚ್ ಹತ್ತಿಸಿ ಆ ಜಾಗದತ್ತ ಬೆಳಕು ಬಿಟ್ಟೆ. ಟಾರ್ಚ್ ಬೆಳಕಿನಲ್ಲಿ ಹುಲಿಯ ಹೊಳೆಯುವ ನೀಲಿ ಕಣ್ಣು ಕಾಣಬೇಕಾದರೆ ನಾನು ಸುಮಾರು ಹದಿನೈದು ಗಜದಷ್ಟು ಹತ್ತಿರ ಹೋಗಿದ್ದೆ. ಹುಲಿ ಸಾಧುವನ್ನು ಬೀಳಿಸಿಕೊಂಡು ಅವನ ಮೇಲೆ ಕೌಚಿ ಕುಳಿತಿತ್ತು. ಹಿಂದು ಮುಂದು ನೋಡದೆ ನಿಂತ ನಾನು ಆ ಎರಡು ಹೊಳೆಯುವ ಕಣ್ಣುಗಳ ನಡುವೆಗೆ ಗುರಿಯಿಟ್ಟು ಗುಂಡು ಹಾರಿಸಿದೆ. ಹುಲಿ ಅರ್ಧಂಬರ್ಧ ಎದ್ದು ನಿಲ್ಲುತ್ತಿರಬೇಕಾದರೆ ಮತ್ತೆ ಮತ್ತೆ ಅದರ ಭಯಾನಕ ಮುಖಕ್ಕೆ ಎರಡೆರಡು ಗುಂಡು ಹೊಡೆದೆ. ಮೂರು ಗುಂಡುಗಳು ಹುಲಿ ಮಂಡೆಯನ್ನು ಪುಡಿ ಪುಡಿ ಮಾಡಿದವು. ಹುಲಿಯ ಇಡೀ ದೇಹ ಸಾಧು ಮೇಲೆ ಮಲಗಿತು. ಹತ್ತಿರ ಹೋದಾಗಲೇ ನನಗೆ ಸಾಧು ಹುಲಿಯಡಿ ಸಿಕ್ಕಿಬಿದ್ದಾನೆಂದು ಗೊತ್ತಾಗಿದ್ದು. ಅದಕ್ಕಿಂತಲೂ ನನಗೆ ದಿಗಿಲಾಗಿದ್ದೆಂದರೆ ನನ್ನ ಹೈ ವೆಲಾಸಿಟಿ ಗುಂಡುಗಳು ಅಪ್ಪಿ ತಪ್ಪಿ ಸಾಧುವಿಗೂ ತಾಗಿದೆಯೋ ಎಂದು. ಹುಲಿಗೆ ಗುರಿ ಬಿದ್ದಿದ್ದರೂ ಗುಂಡುಗಳು ತಲೆಯನ್ನು ತೂರಿ ಸಾಧುವಿಗೆ ತಾಗಿದ್ದರೆ ಏನು ಗತಿ ಎಂದು ತುಂಬಾ ಗಾಬರಿಯಾಯಿತು. ನಾನು ಹುಲಿ ಹತ್ತಿರ ಹೋದಾಗ ಅದರ ಮೈ ಇನ್ನೂ ಅದರುತ್ತಿತ್ತು. ಜೀವ ಸಂಪೂರ್ಣ ಹೋಗಿರಲಿಲ್ಲ. ಅದು ಸತ್ತ ತರುವಾಯ ಹುಲಿಯನ್ನು ಸಾಹಸದಿಂದ ಅಡಿಯಿದ್ದ ಮನುಷ್ಯನಿಂದ ಅತ್ತ ಸರಿಸಿದೆ. ಸಾಧುವಿನ ದೇಹ ರಕ್ತದಲ್ಲಿ ಅದ್ದಿ ಹೋಗಿತ್ತು. ಅದನ್ನು ನೋಡಿಯಂತೂ ನನಗೆ ಜಂಗ ಬಲವೇ ಹುಡುಗಿತು. ಸಾಧುವಿಗೂ ಹುಲಿಗೂ ಸೇರಿಸಿಯೇ ಗುಂಡು ಹೊಡೆದಿದ್ದೇನೆಂದು ಭಾವಿಸಿದೆ. ಮುಖ ಅಡಿಯಾಗಿ ಸಾಧು ಬಿದ್ದಿದ್ದ. ನನ್ನ ರೈಫಲ್ಲಿಗೆ ಜೋಡಿಸಿದ್ದ ಟಾರ್ಚ್ ಅನ್ನು ಕಳಚಿ ಸಾಧುವಿನ ಮೈಯಲ್ಲಿ ಏನಾದರೂ ಗುಂಡಿನ ಗಾಯಗಳಿವೆಯೇ ಎಂದು ನಡುಗುವ ಕೈಯಲ್ಲಿ ಪರೀಕ್ಷಿಸಿದೆ. ಗುಂಡು ಸಾಧುವಿಗೆ ತಗುಲಿರಲಿಲ್ಲ. ಮುಖ ಅಡಿಯಾಗಿ ಬಿದ್ದಿದ್ದ ಅವನನ್ನು ಅಂಗಾತ ಮಾಡಿದೆ. ಆಗಲೇ ಸಾಧು ನಿಧಾನವಾಗಿ ಕಣ್ತೆರೆದ. ನನಗೆ ಅಸಹ್ಯವಾಗಿದ್ದೆಂದರೆ ಆ ಸಮಯದಲ್ಲೂ ಅವನ ಮುಖದಲ್ಲಿ ಕಂಡ ದ್ವೇಷ, ತಿರಸ್ಕಾರ. ಅವನ ತುಟಿ ಅಲ್ಲಾಡಿದವು. ಮೆಲ್ಲಗೆ ಕ್ಷೀಣ ದನಿಯಲ್ಲಿ, ನೀನು ಗೆದ್ದೆ ಬಿಳಿಯ, ಹುಲಿ ನನ್ನ ಪ್ರಾಣ ತೆಗೆಯಿತು. ಇವತ್ತು ನನ್ನ ಗ್ರಹಚಾರ ಚೆನ್ನಾಗಿರಲಿಲ್ಲ. ಆದ್ರೆ ನನ್ನ ಹಾಗೆ ನೀನು ಇನ್ನೊಂದು ಹುಲಿ ಬಾಯಲ್ಲಿ ಸಿಕ್ಕು ಸಾಯುತ್ತೀಯ. ಅಲ್ಲಿಯವರೆಗೂ ನಾನು ಕಾಯುತ್ತೇನೆ. ಅನಂತರ ಬಾಳೆತೋಟದ ಸ್ವಾಮಿ ಕೆಲವು ಕ್ಷಣಗಳ ಹಿಂದೆ ಪ್ರಾಣ ಬಿಟ್ಟ ಅವನ ರೂಪಾಂತರವೆಂದು ಎಲ್ಲರೂ ನಂಬಿದ್ದ ಹುಲಿಯಂತೆಯೇ ಸತ್ತು ನಿಶ್ಚಲವಾದ. ಅಲ್ಲಿ ನಡೆದುದೆಲ್ಲ ಬಹಳ ರಹಸ್ಯಮಯ ಘಟನೆಗಳಂತೆ ಕಂಡರೂ ನಿಜಕ್ಕೂ ಅದಕ್ಕಿರುವುದು ಸರಳ ವಿವರಣೆ. ನನ್ನ ಅನಿರೀಕ್ಷಿತ ನಡವಳಿಕೆಗಳಿಂದ ಸಾಧುವಿಗೆ ನನ್ನ ಅವತ್ತಿನ ಚಲನವಲನಗಳನ್ನು ಸರಿಯಾಗಿ ಊಹಿಸಲಾಗಿರಲಿಲ್ಲ. ನರಭಕ್ಷಕ ರಸ್ತೆ ಕಡೆಯಿಂದ ಗರ್ಜಿಸುವುದನ್ನು ಕೇಳಿದ ಕೂಡಲೇ ಈ ಕಳ್ಳ ಸಾಧು ಮೆಲ್ಲಗೆ ಗುಡಿಸಲಿನಿಂದ ಹೊರಬಿದ್ದಿದ್ದಾನೆ. ಹುಲಿ ಗರ್ಜಿಸುತ್ತಿರುವರೆಗೂ ಅದರ ಓಡಾಟವನ್ನು ಸುಲಭವಾಗಿ ಅಂದಾಜು ಮಾಡಬಹುದಾದ್ದರಿಂದ ನಾನೆಲ್ಲಿದ್ದೇನೆಂದು ಪತ್ತೆ ಮಾಡಿ ಹಿಂದಿನೆರಡು ರಾತ್ರಿಗಳಂತೆಯೇ ಏನೋ ಕುತಂತ್ರ ನಡೆಸಿ ನನ್ನನ್ನು ಹೆದರಿಸಲು ಉಪಾಯ ಹೂಡಿದ್ದ.
ಈ ನಡುವೆ ನಾನು ಮಚಾನಿನಿಂದ ಹಿಡಿದು ಅವನಿಗೆ ಅರಿವಿಲ್ಲದಂತೆ ಅವನ ಗುಡಿಸಲಿನ ಹತ್ತಿರವೇ ಬಂದಿದ್ದೇನೆ. ಬಹುಶಃ ಸಾಧು ಆ ಸಮಯದಲ್ಲಿ ಉದಕಮಂಡಲ ರಸ್ತೆಯ ಹತ್ತಿರ ಎಲ್ಲೋ ಇದ್ದನೆಂದು ಕಾಣುತ್ತದೆ. ನಾನು ಅವನ ಗುಡಿಸಲಿನ ಹತ್ತಿರ ಹುಲಿಯನ್ನು ಅನುಕರಿಸಿ ಮೂರು ಸಾರಿ ಕೂಗಿದ್ದೇ ಸ್ವಾಮಿಗೆ ಪ್ರಾಣಕಂಟಕವಾಗಿದ್ದು. ಹುಲಿ ನನ್ನ ಕೂಗನ್ನು ಕೇಳಿದ್ದೇ ಗರ್ಜಿಸುವುದನ್ನು ನಿಲ್ಲಿಸಿ ನೇರ ಗುಡಿಸಲಿನ ಕಡೆಗೆ ಬರತೊಡಗಿತು. ಇತ್ತ ನನ್ನ ಕೂಗನ್ನು ಕೇಳಿದ ಸಾಧುವಿಗೆ ಎರಡು ಹುಲಿಗಳು ಎರಡು ದಿಕ್ಕಿನಿಂದ ಕೂಗಿದ್ದನ್ನು ಕೇಳಿ ಇದರಲ್ಲಿ ಯಾವುದು ನರಭಕ್ಷಕ ಎಂದು ತಿಳಿಯದೆ ಗೊಂದಲಗೊಂಡು ಹೆದರಿ ಗುಡಿಸಲಿನತ್ತ ಓಡಿ ಬರುತ್ತಿದ್ದಾಗ ಅವನನ್ನು ನಿಜವಾದ ನರಭಕ್ಷಕ ನೋಡೇ ಬಿಟ್ಟಿದೆ. ಅವನ ಕುತಂತ್ರಗಳೇ ಅವನಿಗೆ ಮುಳುವಾಯಿತು. ನಾನು ಬೋರನ ಗುಡಿಸಲಿನತ್ತ ನಡೆದೆ. ಹುಲಿಯ ಘರ್ಜನೆ ಕೇಳಿ ಚಿಂತಾಕ್ರಾಂತನಾಗಿ ನಿದ್ದೆ ಬರದೆ ಅವನು ಎಚ್ಚರಾಗಿಯೇ ಇದ್ದ. ಹುಲಿ ಹೊಡೆದೆ ಕಣೋ ಬೋರಾ ಎಂದೆ. ಅದು ಸರಿ, ಆ ಸ್ವಾಮಿಯಲ್ಲಿ? ಉಸಿರು ಬುಗ್ಗಿ ಹಿಡಿದು ಅವನು ಕೇಳಿದ. ಅವನು ಸತ್ತ ಎಂದು ನಾನು ಗೊಣಗಿದೆ. ಬೋರ ಒಂದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟು, ನೋಡಿದ್ರಾ, ಈಗ್ಲಾದ್ರೂ ನಂಬುತ್ತೀರಾ ಆ ಸ್ವಾಮಿಯೇ ಹುಲಿಯಾಗುತ್ತಿದ್ದ ಅಂತ ಎಂದ. ಅವನ ಮಾತಿಗೂ ಮೂಢನಂಬಿಕೆಗೂ ನಕ್ಕು, ಇಲ್ವೋ, ಅವನನ್ನು ನಾನೇನು ಕೊಲ್ಲಲಿಲ್ಲ. ನಾನು ಹುಲಿ ಹೊಡೆಯುವುದಕ್ಕೂ ಮೊದಲೇ ಹುಲಿ ಅವನನ್ನು ಹಿಡಿದು ಕೊಂದು ಹಾಕಿತು. ನಾನು ಹಾಗೆಂದ ಕೂಡಲೇ ಬೈರನ ಕಣ್ಣುಗಳು ಆಶ್ಚರ್ಯ ಅಪನಂಬಿಕೆಗಳಿಂದ ಕಿರಿದಾದವು. ಒಂದು ನಿಮಿಷ ಮಾತನಾಡದೆ ನನ್ನ ಮುಖವನ್ನೇ ನಿಟ್ಟಿಸಿದ. ಏನಂದ್ರಿ? ಹಾಗಾದ್ರೆ ಅಲ್ಲಿ ಎರಡು ಹೆಣ ಬಿದ್ದಿದೆಯಾ? ಒಂದು ಸ್ವಾಮಿದು, ಒಂದು ಹುಲಿದು ಎಂದು ಕೇಳಿದ. ಹೌದು, ಲೆಕ್ಕದಲ್ಲಿ ಒಂದೇ ಹೆಣ ಬಿದ್ದಿರಬೇಕಲ್ವಾ? ಇಲ್ಲ ಹುಲಿದು, ಇಲ್ಲ ಸ್ವಾಮಿದು. ಅಲ್ಲಿ ಎರಡಿದೆ ಅಂತ ಸರಿಯಾಗಿ ನೋಡಿದ್ರಾ? ಖಂಡಿತವಾಗಿ. ಇಲ್ಲಿ ನಾನು ನೀನು ಇಬ್ಬರು ನಿಂತು ಮಾತನಾಡುತ್ತಿದ್ದೀವಲ್ಲ ಹಾಗೆ ಎಂದು ಅಸಹನೆಯಿಂದ ಗಡುಸಾಗಿ ಹೇಳಿದೆ. ಬೋರನಿಗೆ ಖುಷಿ ತಾಳಲಾಗಲಿಲ್ಲ. ಹೆದರಿ ಇಪ್ಪೆಯಾಗಿ ಬದುಕುತ್ತಿದ್ದ ಇರ್ಲಾಗಳೆಲ್ಲರಿಗೂ ಕೇಳುವಂತೆ ಗಟ್ಟಿಯಾಗಿ ಕೂಗಿದ. ಲೇ ನೋಡ್ರೋ, ನಮ್ ದೊರೆ ಎರಡನ್ನೂ ಹೊಡೆದಿದ್ದರಂತೆ ಕಣ್ರೋ, ಹುಲಿನೂ ಸ್ವಾಮಿನೂ. ಹೇಯ್, ಸ್ವಾಮಿನ ನಾನು ಹೊಡೆಯಲಿಲ್ಲ, ಹುಲಿ ಸ್ವಾಮಿನ ಕೊಂದು ಹಾಕಿತು ಅಂತ ಹೇಳಿಲ್ಲೇನೋ? ನಾನು ಹೊಡೆದಿದ್ದು ಹುಲಿನ ಮಾತ್ರ ಎಂದು ಬೈದು ಅವನ ತಪ್ಪು ತಿದ್ದಿದೆ. ಎಲ್ ನಡೀರಿ ನೋಡೋಣ ಎಂದು ಎಲ್ಲರೂ ಲಘು ಬಗೆಯಿಂದ ಹೊರಟರು. ಕೊಂಚ ಹೊತ್ತಿನೊಳಗೆ ನಾವು ಆ ದುರಂತ ನಡೆದ ರುದ್ರ ಭೂಮಿಯಲ್ಲಿದ್ದೆವು. ಇರ್ಲಾಗಳೆಲ್ಲ ಆನಂದದಿಂದ ನರ್ತಿಸಿದರು. ಇಬ್ಬರೂ ಅವರ ಭಯಾನಕ ವೈರಿಗಳು ಅಲ್ಲಿ ಸತ್ತಿದ್ದರು. ಒಂದು ಅವರನ್ನೆಲ್ಲ ಕೊಂದು ತಿನ್ನುತ್ತಿದ್ದ ನರಭಕ್ಷಕ, ಇನ್ನೊಂದು ಅದರಷ್ಟೇ ಭಯಾನಕವಾಗಿ ಹೆದರಿಸಿ ನಡುಗಿಸಿದ್ದ ಆ ಕಳ್ಳ ಸಾಧು. ಇನ್ನೂ ಬಿಡಗಣ್ಣು ಬಿಟ್ಟೇ ಇದ್ದ ಸಾಧುವಿನ ಹೆಣದ ಮುಖ ನೋಡಿ ಬೋರ ತಿರಸ್ಕಾರದಿಂದ ಥತ್ತರಿ ಎಂದು ಅವನ ಮುಖಕ್ಕೆ ತುಪ್ಪಿ ಆಮೇಲೆ ಇಲ್ಲಿ ಬರೆಯಲಾಗದ ಕೆಲವು ಬೈಗುಳ ಬೈದ.
ಇಲ್ಲಿಗೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದ ಬಾಳೆತೋಟದ ಸ್ವಾಮಿ ಎಂಬ ಕಥೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ಇದೇ ರೀತಿಯ ಇನ್ನು ಅನೇಕ ಲೇಖಕರ ಹಲವಾರು ಕಥೆಗಳನ್ನು ಕೇಳಬೇಕೆಂಬ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ Kathaguccha.